ನಮ್ಮ ಉತ್ತರ ಕರ್ನಾಟಕದೊಳಗೆ ಒಂದು ಸ್ಪೆಷಲ್ ಖಾರದ ಒಂದು ಚಟ್ನಿ ಏನಂತಂದ್ರೆ ಅದಕ್ಕೆ ಕುದಿಸಿದ ಖಾರ ಅಂತ ಹೇಳ್ತಾರೆ. ಬಹಳ ಟೇಸ್ಟಿಯಾಗಿರ್ತೈತಿ. ಆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಂಗೆ ನನ್ನ ಉತ್ತರ ಕರ್ನಾಟಕದ ಅಡುಗೆಗಳ ಚಾನಲ್ನ ವೀಕ್ಷಿಸುತ್ತಾರೆ ನಿಮಗೆಲ್ಲರಿಗೂ ಅಂಚ ಅದನ್ನ ಮಾಡೋದು ಸಹಿತ ಭಾಳ ಈಸಿ ಆಗೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಚಪಾತಿ ಜೊತೆ ಅನ್ನದ ಜೊತೆ ಕಲಸ್ಕೊಂಡು ತಿನ್ನೋಕೂ ಭಾಳ ಟೇಸ್ಟಿಯಾಗಿರ್ತೈತಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡೇನಿ. ಅದಕ್ಕೆ ನಾನು ಕಟ್ಗಾಯಿ ತೊಗೊಂಡೇನಿ. ಕಟ್ಗಾಯಿ ಅಂದ್ರೆ ಕಟ್ಗಾಯಿ ತೊಗೊಂಡ್ರೆ ಇವು ಸ್ವಲ್ಪ ಖಾರ ಇರೋದಿಲ್ಲ, ಖಾರ ಇರ್ಲಾರ್ದನ್ನ ತೊಗೊಂಡೇನಿ. ನೀವು ಬೇಕಿದ್ರೆ ಬೇರೆ ನಿಮ್ಮ ಕಡೆ ಯಾವ ಸಿಗ್ತಾವೋ ಅವನು ಕೂಡ ಬಳಸ್ಬೋದು. ಆದ್ರೆ ಆದಷ್ಟು ಖಾರ ಇರ್ಲಾರ್ದು ಮೆಣಸಿನ್ಕಾಯಿ ತೊಗೊಳ್ರಿ. ಸ್ವಚ್ಛಗೆ ಕ್ಲೀನಾಗಿ ತೊಳೆದು ಅವನ್ನ ಈ ಥರ ಕಟ್ಟರ ಮಾಡಿಟ್ಕೊಳ್ರಿ, ಇಲ್ಲಾಂದ್ರೆ ಈ ಥರ ಎರಡು ತುಂಡು ಮಾಡಿ ಇವನ್ನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ರಿ. ಚಂದಾಗ ಹುರ್ಕೊಳ್ಬೇಕಾಗ್ತೈತಿ. ಈ ಒಂದು ಮೆಣಸಿನ್ಕಾಯಿನ ಹುರಿದು ಮಾಡಿದ್ರೆ ಕುಚ್ಚಿದ ಖಾರ ಭಾಳ ಟೇಸ್ಟಿಯಾಗಿರ್ತೈತಿ. ನಮ್ಮ ಕಡೆ ಉಂಡುಗಡುಬು ಅಂತ ಹೇಳಿ ಮಾಡ್ತಾರೆ ರೀ. ಸಪ್ಪಿದು ಜೋಳದ ಹಿಟ್ಟಿನ ಜೋಳದ ಹಿಟ್ಟು ಹಾಕಿ ಮಾಡ್ತಾರೆ. ಆ ಉಂಡುಗಡುಬು ಜೊತೆ ಈ ಕುಚ್ಚಿದ ಖಾರ ಇನ್ನೂ ಟೇಸ್ಟಿಯಾಗಿರ್ತೈತಿ. ಮತ್ತು ಕೆಲವೊಬ್ಬರು ಅಕ್ಕಿ ಕಡುಬು, ಗುದ್ಗಡುಬು ಈ ಥರನೂ ಮಾಡ ಮಾಡೋವಾಗ ಇದು ತಿಂದ್ರೆ ಭಾಳ ಅದ್ರ ಜೊತೆ ಭಾಳ ರುಚಿ ಅನ್ನಿಸ್ತಿರ್ತೈತಿ. ಗುದ್ಗಡುಬು ಆಮೇಲೆ ಅಕ್ಕಿ ತರಿ ಕಡುಬು ಜೊತೆ ಜೋಳದ ರೊಟ್ಟಿ ಜೊತೆನೂ ಈ ಒಂದು ಕುದಿಸಿದ ಖಾರ ಹಾಕ್ಕೊಂಡು ತಿಂದ್ರಂತೂ ಬೇರೆ ಯಾವ ಸೈಡು ಪಲ್ಯನೂ ಬ್ಯಾಡ ನೋಡ್ರಿ, ಅಷ್ಟು ಇದ ರೊಟ್ಟಿ ಜೊತೆ ರುಚಿ ಕೊಡ್ತೈತಿ. ಈ ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಅದನ್ನ ಹುರಿಬೇಕು. ಜೊತೆಗೆ ನಾನು ಏನು ಮಾಡೇನಂದ್ರೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ಒಂದು ಗಡ್ಡೆಯಷ್ಟು. ನಾನಿಲ್ಲಿ ತೊಗೊಂಡಿರೋದು ಜವಾರಿ ಬೆಳ್ಳುಳ್ಳಿ, ಘಮ ಜಾಸ್ತಿ ಬರ್ತೈತಿ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ರಿ, ಹಂಗೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ಹಾಕ್ಕೊಳ್ರಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರು ಏನು ಇದೇ ಇಲ್ಲ, ಘಮ ಜಾಸ್ತಿ ಚಲೋ ಅನಿಸ್ತೈತಿ. ಹಾಕ್ಕೊಳ್ರಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ. ನಾನಿಲ್ಲಿ ಒಂದು ಅಂದಾಜು ಕಣ್ಣು ಅಳತಿ ಒಳಗೆ ಮಾಡಿ ತೋರ್ಸಾತೀನಿ, ನೀವು ಒಂದು ಅಂದಾಜು ಅಳತಿ ಒಳಗೆ ಹಾಕ್ಕೋಬೋದು. ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ನಿಮ್ಮ ಇಷ್ಟಾನುಸಾರ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಜೀರಿಗೆನೂ ಹಾಕೊಳ್ಳೋದ್ರಿಂದ ಘಮ ಚಲೋ ಅನಿಸ್ತೈತಿ. ಜೀರಿಗೆನೂ ಹಾಕ್ಕೊಳ್ರಿ, ಒಂದು ಚಮಚದಷ್ಟು ಹಾಕ್ಕೊಳ್ರಿ ಜೀರಿಗೆನ. ಎಲ್ಲನೂ ಚಂದಾಗೆ ಹುರಿದಾದ್ಮೇಲೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಕೊಳ್ರಿ. ಒಳಗೆ ರುಬ್ಬಿದ್ರಂತೂ ಇನ್ನೂ ಟೇಸ್ಟ್ ಭಾಳ ಚಲೋ ಅನಿಸ್ತೈತಿ. ಈ ಕುಚ್ಚಿದ ಖಾರ ಒಂದು ಹದಿನೈದು ದಿನದವರೆಗೂ ತಡಿತೈತಿ. ಫ್ರಿಜ್ನಾಗ ಇಟ್ಟರೆ ಇನ್ನೂ ಜಾಸ್ತಿ ದಿನ ಫ್ರಿಜ್ನಾಗ ಇಟ್ಕೊಂಡು ತಿನ್ಬೋದು. ಹೊರಗಡೆ ಇಟ್ಟರೆ ಇದನ್ನ ನಾವು ಈ ಪಲ್ಯನ ಬಿಸಿ ಮಾಡ್ಬೇಕಾಗ್ತೈತಿ. ಬಿಸಿ ಮಾಡಲಿಲ್ಲ ಅಂದ್ರೆ ಎರಡು ದಿನಕ್ಕನ ಅದು ಕೆಟ್ಟು ಹೋಗ್ಬಿಡ್ತೈತಿ. ಯಾಕಂದ್ರೆ ಇದನ್ನ ನಾವು ನೀರು ಹಾಕಿ ಕುದಿಸಿರ್ತೀವಲ್ಲ, ಹುಳಿ ಬೆಲ್ಲ ಸ್ವಲ್ಪ ಮುಂದೆ ಮಾಡಿ ಹಾಕಿದ್ರೂ ಸಹಿತ ಇದು ಕೆಡ್ತೈತಿ ನೀರು ಹಾಕಿ ಕುದಿಸಿರೋದ್ರಿಂದ. ಅಂದರೆ ಈ ದಿನಕ್ಕೆ ಎರಡು ಟೈಮ್ ಕುದಿಸ್ಬೇಕು. ಅಷ್ಟೆಲ್ಲ ಕುದ್ಸೋಕೆ ಟೈಮ್ ಇಲ್ಲದೆ ಇರೋರು ಎಷ್ಟು ಬೇಕಷ್ಟು ಮಾಡ್ಕೊಳ್ರಿ, ಇಲ್ಲಾಂದ್ರೆ ನೀವು ಮಾಡಿ ಫ್ರಿಜ್ನಾಗ ಇಟ್ಕೊಂಡು ಬೇಕಾದಾಗ ಉಪಯೋಗಿಸ್ಕೊಳ್ರಿ. ತಣ್ಣಗಾದ್ಮೇಲೆ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಇದನ್ನ ರುಬ್ಕೊಳತ್ತ ನೋಡ್ರಿ. ತರಿ ತರಿಯಾಗಿ ರುಬ್ಕೊಳ್ತೀನಿ, ಜಾಸ್ತಿ ನುಣ್ಣಗೆ ರುಬ್ಕೊಳಕ್ ಬೇಡ್ರಿ. ಅಂದರೆ ಇದು ಮೆಣಸಿನ್ಕಾಯಿ ಹುರಿದಿರೋದ್ರಿಂದ ಇದಕ್ಕೆ ನೀರು ಹಾಕೋ ಅಗತ್ಯ ಇಲ್ಲ. ಜಾಸ್ತಿ ನೀರೇನು ಹಾಕೋದು ಬೇಡ, ಯಾಕಂದ್ರೆ ಇದು ಕುದಿಯೋದಕ್ಕೆ ಟೈಮ್ ಭಾಳ ತೊಗೊಳೋದಿಲ್ಲ, ಒಂದು ಐದು ನಿಮಿಷನಾಗ ಮಾಡ್ಕೊಂಡ್ಬಿಡ್ಬೋದು. ಅದಕ್ಕೆ ನೀರನ್ನು ಏನು ಹಾಕಲ್ಲ. ಆಮೇಲೆ ಸ್ವಲ್ಪ ಜಾರು ತೊಳೆದಿರೋ ನೀರನ್ನಷ್ಟೇ ಹಾಕ್ತೀನಿ.
ಹಂಗೆ ಒಂದು ಸ್ವಲ್ಪ ಉಪ್ಪು ಹಾಕಿನಿ, ಇದನ್ನ ರುಬ್ಕೊಳ್ತೇನೆ ನೋಡ್ರಿ. ಈಗ ತರಿ ತರಿಯಾಗಿ ರುಬ್ಕೊಂಡೇನಿ. ಈಗ ಒಗ್ಗರಣೆಗೆ ಮಾಡ್ಕೋಬೇಕಾಗ್ತತಿ. ನಾವು ಒಂದು ಬಾಣಲಿಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಜೀರಿಗೆ, ಸಾಸ್ವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಜಜ್ಜದ್ ಬೇಡ, ಇಡೇವನ ಹಂಗೆ ಹಾಕ್ಕೊಳ್ರಿ. ನಾನು ಇಲ್ಲಿ ಜವಾರಿ ಬೆಳ್ಳುಳ್ಳಿ ತೊಗೊಂಡಿರೋದ್ರಿಂದ ಇವನೇನು ಸುಲಿಯೋದಿಲ್ಲ, ಹಂಗೆ ಇಡೇವನ ಹಾಕ್ತೀನಿ. ಇವು ಅಗ್ದಿ ಸಣ್ಣ ಸಣ್ಣ ಇರ್ತಾವ. ಮತ್ತು ಈ ಚಟ್ನಿಗೆ ಅದು ಬಳಸ್ತೀವಲ್ಲ, ಅದು ಘಮ ಜಾಸ್ತಿ ಬರ್ತೈತಿ, ರುಚಿ ಅನ್ನಿಸ್ತ ಅನ್ನಿಸ್ತತಿ. ಆಮೇಲೆ ನಾವೇನು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ, ಆ ಒಂದು ಹಸಿಕಾಯಿ ಖಾರನ ಹಾಕ್ತೀವಿ. ಹಾಕಿ ಮೊದಲೊಂಚೂರು ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ನಾವು ಹುಣಸೆಹಣ್ಣಿನ ರಸ, ಬೆಲ್ಲ, ಉಪ್ಪು ನಾನು ಈಗಾಗಲೇ ರುಬ್ಬುವಾಗ ಹಾಕಿದ್ದೆ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಅಗತ್ಯ ಇದ್ರೆ ಹಾಕ್ರಿ, ರುಚಿ ನೋಡಿಕೊಂಡು, ಇಲ್ಲಾಂದ್ರೆ ಬೇಡ. ನಾನು ರುಬ್ಬುವಾಗಲೇ ಹಾಕಿದ್ದೆ. ಆಮೇಲೆ ಸ್ವಲ್ಪ ಮೊದಲು ಈ ಒಗ್ಗರಣೆ ಒಳಗೆ ಬಾಡಿಸ್ಕೊಳ್ರಿ. ಅದಾದಮೇಲೆ ನಾವು ಇದಕ್ಕೆ ಹುಣಸೆಹಣ್ಣು ಬೆಲ್ಲನ ಹಾಕ್ಕೊಳ್ಬೇಕಾಗ್ತೈತಿ. ಹುಣಸೆಹಣ್ಣಿನ ರಸ ಹಾಕ್ರಿ. ಆಮೇಲೆ ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನು ಹಾಕ್ಕೊಳ್ರಿ. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ರಸ ತೆಗೆದಿಟ್ಕೊಂಡಿದ್ದೆ. ಈ ಖಾರಕ್ಕೆ ಒಂದು ಸ್ವಲ್ಪ ಹುಳಿ ಬೆಲ್ಲ ಮುಂದೆ ಮಾಡಿದ್ರೆ ಟೇಸ್ಟ್ ಚಲೋ ಬರ್ತೈತೆ ನೋಡ್ರಿ. ಹುಳಿ ಹುಳಿ ಖಾರ ಖಾರಗೆ ಒಂದು ಸ್ವಲ್ಪ ಸಿಹಿ ಟೇಸ್ಟ್ ರುಚಿ ಅಂತ ಅನಿಸ್ತದೆ ಚಟ್ನಿ. ಈಗ ನೋಡ್ರಿ, ಇದಕ್ಕೆ ಇಷ್ಟು ಕುದ್ದೈತಿ, ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ಬೇಕು. ಅಲ್ಲಿವರೆಗೂ ಸಣ್ಣ ಉರಿ ಒಳಗೆ ಕುದಿಸ್ರಿ. ಅವಾಗವಾಗ ಹಿಂಗೆ ಮಿಕ್ಸ್ ಕೈಯಾಡ್ಕೊತ ಇರ್ರಿ ಚಮಚಲೆ. ಮ್ಯಾಲಿನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸರಿಯಾಗಿ ಕುದಿಸ್ಕೊಂಡು ಆರಿದ ಮೇಲೆ ನೀವು ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಫ್ರಿಜ್ನಾಗ ಇಟ್ಕೊಳ್ರಿ. ಇಲ್ಲಾಂದ್ರೆ ನೀವು ಹೊರಗಡೆ ಇಟ್ಟರೆ ಬಿಸಿ ಮಾಡ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಚಟ್ನಿನೂ ಚಲೋ ಅನಿಸ್ತತಿ, ಆರಿದ ಮೇಲೂ ಚಲೋ ಅಂತ ಅನಿಸ್ತತಿ. ನಾನು ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಗುರಳ್ ಪುಡಿ ಹಾಕಾಕತ್ತೇನೆ, ಅಂದ್ರೆ ಹುಚ್ಚೆಳ್ಳು ಪುಡಿ. ಅದನ್ನು ಹಾಕಿ ಕೊನೆಯದಾಗಿ ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತೇನೆ ಅಷ್ಟು. ಅದನ್ನ ಹಾಕಿದ ಮೇಲೆ ಜಾಸ್ತಿ ಏನು ಕುದಿಸೋಂಗಿಲ್ಲ. ಇಷ್ಟಾದ್ರೆ ಈ ಒಂದು ಕುಚ್ಚಿದ ಖಾರ ರೆಡಿ ಆಯ್ತು ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ, ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಖಾರ ಹಾಕ್ಕೊಂಡು ತಿಂದ್ರೂ ರುಚಿ ಅನಿಸ್ತತಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.